ಸೌಹಾರ್ದ ಸಂಚಾರ.
ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ನಾಡಾಗಿದೆ ಈ ಭಾರತ. ಫ್ರೆಡ್ರಿಕ್ ಮ್ಯಾಕ್ಸ್ ಮುಲ್ಲರ್ರವರು ಒಂದು ಕಡೆ ಹೇಳುತ್ತಾರೆ, ಇಡೀ ಜಗತ್ತೇ ಕತ್ತಲೆಯಲ್ಲಿ ತುಂಬಿ ತುಳುಕಾಡುತ್ತಿರುವಂತಹ ಒಂದು ಸನ್ನಿವೇಶದಲ್ಲಿ ಈ ಜಗತ್ತಿನ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಸಣ್ಣ ಬೆಳಕು ಇದೆ ಎಂದು ನನ್ನೊಂದಿಗೆ ಕೇಳಿದರೆ ಅವರು ಹೇಳುತ್ತಾರೆ, I should point out India, ನಾನು ಭಾರತವನ್ನು ತೋರಿಸುತ್ತೇನೆ ಎಂದು ಹೇಳಿದಂತಹ ಒಂದು ಸಂದೇಶ. ನೀವು ಕರಾವಳಿ ಕರ್ನಾಟಕದ ಚರಿತ್ರೆಯನ್ನು ನೋಡಿದರೆ ಈ ಕರಾವಳಿ ಕರ್ನಾಟಕವೆಂಬುದು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಭಾಷೆಗಳನ್ನು ಮಾತನಾಡುವಂತಹ ಒಂದು ಪ್ರದೇಶವಾಗಿತ್ತು. ಎಲ್ಲರೂ ಪ್ರೀತಿಯಿಂದ, ಸೌಹಾರ್ದತೆಯಿಂದ, ಸಹಬಾಳ್ವೆಯಿಂದ ಜೀವಿಸುತ್ತಿರುವಂತಹ ಒಂದು ಪ್ರದೇಶವಾಗಿತ್ತು. ಟಿ ಬಿ ಮೆಕಾಲರವರು ಒಂದು ಮಾತು ಹೇಳುತ್ತಾರೆ, ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಮೆಕಾಲೆ ಮಿನಿಟ್ಸ್ ಅನ್ನು ಈ ಭಾರತದಲ್ಲಿ ಭಾರತಕ್ಕೆ ಸಮರ್ಪಿಸಿ ಇಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ಆರಂಭಿಸಿದಂತಹ ಟಿ ಬಿ ಮೆಕಾಲರವರು ಹೇಳುತ್ತಾರೆ, ನಾನು ಇಂಗ್ಲಿಷ್ ಶಿಕ್ಷಣವನ್ನು ಇಲ್ಲಿ ಆರಂಭಿಸಲು ಈ ದೇಶದ ಉದ್ದಗಲಕ್ಕೂ ನಾನು ಸಂಚರಿಸಿದ್ದೇನೆ. ಆದರೆ ಈ ದೇಶದ ಉದ್ದಗಲದಲ್ಲಿ ಯಾವುದೇ ಒಬ್ಬ ಭಿಕ್ಷುಕನನ್ನು, ಯಾವುದೇ ಒಬ್ಬ ಬಡವನನ್ನು ಈ ಭಾರತದಲ್ಲಿ ನನಗೆ ಕಾಣಲು ಸಾಧ್ಯವಾಗುತ್ತಿಲ್ಲ. ಈ ಭಾರತವು ಅತ್ಯಂತ ಸಂಪದ್ಭರಿತವಾಗಿದೆ. ಈ ಭಾರತವನ್ನು ನಾವು ಆಳಬೇಕಾದರೆ ಇಲ್ಲೊಂದು ಆಂಗ್ಲ ಶಿಕ್ಷಣವನ್ನು ನೀಡಿ ಇಲ್ಲಿ ಒಡೆದು ಆಳುವ ನೀತಿಯ ಮೂಲಕ ಇಲ್ಲಿ ಈ ದೇಶವನ್ನು ನಾವು ಆಳಬೇಕು ಅಂತ ಟಿ ಬಿ ಮೆಕಾಲೆರವರು ತಮ್ಮ ಮಿನಿಟ್ನಲ್ಲಿ ಹೇಳಿದಂತಹ ಸಾವಿರದ ಎಂಟುನೂರ ಮೂವತ್ತೈದರ ಮೆಕಾಲೆ ಮಿನಿಟ್ಸ್ ಇಂದಿಗೂ ಕೂಡ ನಮಗೆ ದಾಖಲೆಯಲ್ಲಿದೆ. ಇಂತಹ ಒಂದು ಸಂದರ್ಭದಲ್ಲಿ ಒಡೆದು ಆಳುವ ನೀತಿಯ ಮೂಲಕ ಇಲ್ಲಿ ಆರಂಭಿಸಿದಂತಹ ಒಡೆದು ಆಳ್ವಿಕೆ ಇವತ್ತಿಗೂ ಕೂಡ ನಾವು ಅನುಭವಿಸುತ್ತಿದ್ದೇವೆ. ಪ್ರೀತಿಯ ಸಹೋದರರೇ, ಲಿಯೋ ಟಾಲ್ಸ್ಟಾಯ್ ರವರು ಒಂದು ಮಾತನ್ನು ಹೇಳುತ್ತಾರೆ, ಇಡೀ ಜಗತ್ತಿನಲ್ಲಿರುವಂತಹ ಯಾವುದೇ ಒಂದು ಪ್ರದೇಶವನ್ನು ಇಲ್ಲಿ ನಾಶಗೊಳಿಸಬೇಕಾದರೆ ಅಲ್ಲಿ ಮತಗಳ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಪರಸ್ಪರ ಕಚ್ಚಾಡುವಂತೆ ಮಾಡಿದಾಗ ಆ ದೇಶವನ್ನು, ಆ ಪ್ರದೇಶವನ್ನು, ಆ ರಾಜ್ಯವನ್ನು ನಾಶ ಮಾಡಬಹುದು ಎಂದು ಲಿಯೋ ಟಾಲ್ಸ್ಟಾಯ್ ರಂತಹ ಶ್ರೇಷ್ಠ ಚಿಂತಕರು ಹೇಳಿದಂತಹ ಮಾತಿನ ಪ್ರತಿಫಲವಾಗಿದೆ. ಈ ಕರಾವಳಿ ಕರ್ನಾಟಕದಲ್ಲಿ ಎಷ್ಟೋ ಪ್ರದೇಶಗಳಲ್ಲಿ ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಕೊಲೆಗಳು, ಅನಾಚಾರಗಳು ನಡೆಯುತ್ತಿರುವಂತಹ ಸನ್ನಿವೇಶದಲ್ಲಿ ಇಡೀ ದೇಶದಲ್ಲಿಯೇ ಮಾತ್ರವಲ್ಲ, ಇಡೀ ಜಗತ್ತಿನಲ್ಲಿಯೇ ಇಸ್ಲಾಮಿನ ನೇತೃತ್ವವನ್ನು ನೀಡುತ್ತಿರುವಂತಹ the Indian the version of Indian Ibn Battuta ಎಂದು ಹೇಳುವಂತಹ ಸುಲ್ತಾನುಲ್ ಉಲಮಾ ಎ ಪಿ ಉಸ್ತಾದರು, the grand Mufti of India A P ಉಸ್ತಾದರು ನೇತೃತ್ವ ನೀಡುವಂತಹ ಸಂಘಟನೆಯಾಗಿದೆ ಸುನ್ನಿ ಯುವಜನ ಸಂಘ. Karnataka Muslim Jamaat S S F ಎಂಬಂತಹ ಉದಾತ್ತವಾದಂತಹ ಈ ಸಂಘಟನೆ ಅಧೀನದಲ್ಲಿ ಇಲ್ಲಿ ಕರ್ನಾಟಕ ಯಾತ್ರೆಗಳು ನಡೆದಿದೆ. ಇಲ್ಲಿ ಸೌಹಾರ್ದತೆಯನ್ನು ಪೋಣಿಸಲು ಎಷ್ಟೋ ಕಾರ್ಯಕ್ರಮಗಳು ನಡೆದಿದೆ. ಅದರ ಒಂದು ಭಾಗವಾಗಿದೆ. ಇಂದು ಈ ಕರ್ನಾಟಕದಲ್ಲಿ ನಮಗೆ ಹೆದರುತ್ತಿದೆ, ಹೆದರ್ ಹೆದರಿಕೆಯಾಗುವಂತಹ ಸನ್ನಿವೇಶ ಉಂಟಾಗುತ್ತಿದೆ. ಕುವೆಂಪುರವರು ಅತ್ಯಂತ ಸುಂದರವಾಗಿ ಹೇಳುತ್ತಾರೆ, ಜನ ಕಂಡರೆ ಜನ ಹೆದರಿದ ನೋಡ, ಎಲ್ಲೆಲ್ಲಿಯೂ ಸಂದೇಹ, ಪರಸ್ಪರ ಶಾಂತಿಯ ಕ ಪರದೆಯ ಹಿಂದೆ ರಾಂತಿಯ ಕಣ ಸನ್ನಹ ಅಂತ ಹೇಳುವಂತೆ ಪರಸ್ಪರ ಮುಖವನ್ನು ನೋಡಿ ಅವ ಹಿಂದುವ ಮುಸಲ್ಮಾನನೆಂಬ ಹೆಸರಿನಲ್ಲಿ ಇಲ್ಲಿ ಹೃದಯಗಳನ್ನು ಒಡೆದು ಕಂದಕಗಳನ್ನು ಸೃಷ್ಟಿ ಮಾಡಿ ಕೊಲೆಗಳು ನಡೆಯುತ್ತಿರುವಂತಹ ಸನ್ನಿವೇಶದಲ್ಲಿ ಇಲ್ಲೊಂದು ಎಸ್ ವೈ ಎಸ್ ಉದಾತ್ತವಾದಂತಹ ಘೋಷಣೆಯನ್ನು ನೀಡುತ್ತಿದೆ, ಹೃದಯ ಹೃದಯಗಳನ್ನು ಬೆಸೆಯುವ ಎಂಬಂತಹ ಉದಾತ್ತವಾದ ಘೋಷಣೆಯೊಂದಿಗೆ ಇಲ್ಲಿ ಎಸ್ ಎಸ್ ವೈ ಎಸ್ ಹೇಳುತ್ತಿರುವಂತಹ ಸಂದೇಶವನ್ನು ಅತ್ತ ಕುಂದಾಪುರದಿಂದ ಈ ಸುಳ್ಯಕ್ಕೆ ಈ ಯಾತ್ರೆಯು ತಲುಪುವಂತಹ ಸನ್ನಿವೇಶದಲ್ಲಿ ನಮ್ಮ ಒಂದೇ ಒಂದು ಘೋಷಣೆ ಅದು ಏನು ಅಂತ ಕೇಳಿದರೆ, ಇಲ್ಲಿ ಯಾವುದೋ ಒಬ್ಬ ಮುಸಲ್ಮಾನ ಎಂಬ ಹೆಸರಿನಲ್ಲಿ, ಇಲ್ಲಿ ಯಾವುದೋ ಒಬ್ಬ ಹಿಂದೂ ಎಂಬ ಹೆಸರಿನಲ್ಲಿ, ಇಲ್ಲಿ ಯಾವುದೋ ಒಬ್ಬ ಬುದ್ಧನೋ ಕ್ರೈಸ್ತನೋ ಜೈನನೋ ಧರ್ಮ ಉಳ್ಳವನೋ ಇಲ್ಲದವನೋ ಎಂಬ ಹೆಸರಿನಲ್ಲಿ ಯಾವುದೇ ಒಬ್ಬ ಮುಸಲ್ಮಾನನದ್ದು, ಯಾವುದೇ ಧರ್ಮ ಉಳ್ಳವನದ್ದು ಇಲ್ಲದವನದ್ದು ಹಿಂದುವನದ್ದು ಒಂದೇ ಒಂದು ಹನಿ ರಕ್ತವೂ ಕೂಡ ಈ ಭೂಮಿಯನ್ನು ತಲುಪಬಾರದು.
ಇವತ್ತು ಒಂದು ಹೆಜ್ಜೆ ಮುಂದಿಟ್ಟುಕೊಂಡು ಕೇವಲ ಒಂದು ಸೌಹಾರ್ದ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತಗೊಳಿಸದೆ ನಾಡಿನಲ್ಲಿರುವಂತಹ ಎಲ್ಲ ಜಾತಿಯ ಧರ್ಮದ ಜನರನ್ನು ಒಟ್ಟುಗೂಡಿಸಿ ಅವರೊಂದಿಗೆ ನಡೆದು ಅವರೊಂದಿಗೆ ಬೆರೆತು ಅವರ ಸಂದೇಶವನ್ನು ಕೂಡ ಪಡೆಯುವಂತಹ ಒಂದು ಸೌಹಾರ್ದ ಸಂಚಾರ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಅಲ್ಹಮ್ದುಲಿಲ್ಲಾಹ್, ಬಹಳ ಯಶಸ್ವಿ ಯಶಸ್ವಿಯಾಗಿ ಇವತ್ತು ಬೆಳಗಿನಿಂದ ಆರಂಭಗೊಂಡು ಇವತ್ತು ಒಂದನೇ ದಿನದ ಸಂಚಾರವು ಸಮಾರೋಪಗೊಳ್ಳುತ್ತಾ ಇದೆ. ನೀವು ಯೋಚನೆ ನೋಡಿ ಯೋಚನೆ ಮಾಡಿ ನೋಡಿ, ನಮ್ಮ ಭಾರತ ದೇಶ ಅಥವಾ ನಮ್ಮ ಕರಾವಳಿ ಪ್ರದೇಶ ಕರ್ನಾಟಕ ಎಂಬ ಎನ್ನುವಂತಹ ಒಂದು ನಮ್ಮ ನಾಡು, ಭಾರತ ಒಂದು ಪುಟ್ಟ ಬ್ರಹ್ಮಾಂಡವಾದಡೆ ಕರ್ನಾಟಕ ಒಂದು ದೇಶ ನೋಡ, ಇಲ್ಲಿಲ್ಲದ್ದು ಎನ್ನಿಲ್ ಇನ್ನೆಲ್ಲಿದೆ, ಇಲ್ಲಿನ ಮಣ್ಣು ಹೊಣ್ಣು, ಇಲ್ಲಿನ ನೀರು ಸುದೆ, ಇಲ್ಲಿ ಜನ್ಮವನ್ನು ಪಡೆದುಕೊಂಡರೆ ಎಲ್ಲವನ್ನೂ ಪಡೆದುಕೊಂಡಂತೆ ಎನ್ನುವ ನಿಟ್ಟಿನಲ್ಲಿ ಬೆಳೆದಂತಹ ಕರ್ನಾಟಕ ಎನ್ನುವಂತಹ ನಾಡು ಆ ಹೆಸರೇ ಸೂಚಿಸುವಂತೆಯೇ ಅದು ಕರಿಮಣ್ಣಿನ ನಾಡಾಗಿದೆ, ಸಂಪದ್ಭರಿತವಾದ ನಾಡಾಗಿದೆ, ಸಂಪತ್ತುಗಳು ಬೆಳೆಯುವ ನಾಡಾಗಿದೆ ಕರ್ನಾಟಕ ಎನ್ನುವಂತಹ ಈ ನಾಡು. ಈ ನಾಡಿನಲ್ಲಿ ಪ್ರೀತಿಯ ಸಹೋದರರೇ, ಹಲವಾರು ಧರ್ಮಗಳು. ನಮ್ಮ ದೇಶವನ್ನೇ ನಾವು ನೋಡೋದಾದರೆ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲೊಂದಾಗಿದೆ ಭಾರತ ದೇಶ ಎನ್ನುವುದು. ಇಲ್ಲಿ ಸಾವಿರಾರು ಧರ್ಮಗಳಿವೆ, ಸಾವಿರಾರು ಮತಗಳಿವೆ, ಸಾವಿರಾರು ಭಾಷೆಗಳನ್ನಾಡುವವರಿದ್ದಾರೆ, ಸಾವಿರಾರು ಸಂಸ್ಕೃತಿಗಳು ನಮ್ಮ ದೇಶದಲ್ಲಿವೆ. ಈ ಎಲ್ಲ ಸಂಸ್ಕೃತಿಗಳು ಮತ್ತು ಧರ್ಮಗಳನ್ನು ಕಾಣುವಾಗ ಈ ನಾಡಿನಲ್ಲಿ ಎಲ್ಲರಿಗೂ ಒಂದೇ ಧರ್ಮದಲ್ಲಿ ಬದುಕಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದ ವಿಶ್ವಾಸಗಳಿವೆ, ತಮ್ಮದೇ ಆದ ಆಚಾರಗಳಿದೆ, ತಮ್ಮದೇ ಆದಂತಹ ಅನುಷ್ಠಾನಗಳಿದೆ. ಅದನ್ನು ಅವರು ಸ್ವಚ್ಛಂದವಾಗಿ, ಪ್ರೈವಸಿಯಾಗಿ, ಖಾಸಗಿಯಾಗಿ ತಮ್ಮ ಆರಾಧನೆ ಮತ್ತು ಆಚಾರಗಳನ್ನು ಅವರು ಆಚರಿಸಲು ಯಾವತ್ತೂ ಕೂಡ ಸ್ವತಂತ್ರರಾಗಿದ್ದಾರೆ ಎಂಬುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಪ್ರತಿಯೊಂದು ಧರ್ಮಕ್ಕೂ ಕೂಡ ಖಾಸಗಿಯಾದಂತಹ ಕೆಲವೊಂದು ಧಾರ್ಮಿಕ ಆಚಾರಗಳು ಮತ್ತು ಆರಾಧನೆಗಳಿದೆ. ಅದೇ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದೇ ವೇದಿಕೆಯಲ್ಲಿ ಒಂದು ಸೇರುವಂತಹ ಒಂದು ಆಚಾರ ಇದೆ, ಒಂದು ಧರ್ಮ ಇದೆ. ಅದು ಯಾವ ಧರ್ಮ ಅಂತ ಕೇಳಿದರೆ ಮಾನವ ಧರ್ಮವಾಗಿದೆ, ಮಾನವೀಯತೆಯಾಗಿದೆ, ಸೌಹಾರ್ದತೆಯಾಗಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇವತ್ತು ಬೆಳಗಿನಿಂದ ನಮ್ಮ ಯಾತ್ರೆ, ನಮ್ಮ ಸಂಚಾರವು ಆರಂಭಗೊಂಡ ಆ ಸಮಯದಿಂದ ಈ ತನಕ ನಮ್ಮೊಂದಿಗೆ ಸ್ವಾಮೀಜಿಗಳು ಕೈ ಜೋಡಿಸಿದ್ದಾರೆ, ನಮ್ಮೊಂದಿಗೆ ಕ್ರೈಸ್ತ ಧರ್ಮದ ಚರ್ಚಿನ ಫಾದರ್ಗಳು ನಮ್ಮೊಂದಿಗೆ ಕೈ ಸೇರಿ ಕೈ ಜೋಡಿಸಿದ್ದಾರೆ. ಅವರಲ್ಲಿ ಒಬ್ಬರು ಉದ್ಘಾಟನಾ ಭಾಷಣ ಮಾಡಿರಬಹುದು, ಒಬ್ಬರು ಮುಖ್ಯ ಭಾಷಣ ಮಾಡಿರಬಹುದು, ಇನ್ನೊಬ್ಬರು ಇಸ್ಲಾಂ ಧರ್ಮದ ಗುರುಗಳು ಸ್ವಾಗತ ಅಥವಾ ಇನ್ನಿತರ ಭಾಷಣಗಳನ್ನು ಮಾಡಿರಬಹುದು. ನಮ್ಮೆಲ್ಲರನ್ನು ಕೂಡ ಒಂದೇ ವೇದಿಕೆಯಲ್ಲಿ ವೇದಿಕೆ ಹಂಚುವಂತೆ ಮಾಡಿದಂತಹ ಒಂದು ಧರ್ಮ ಇದ್ದರೆ ಅದು ಮನುಷ್ಯ ಧರ್ಮ ಅಥವಾ ಮಾನವ ಧರ್ಮವಾಗಿದೆ ಎಂಬುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದರೆ ಯಾವತ್ತೂ ಕೂಡ ನಮ್ಮ ನಮ್ಮ ನಾವು ಇಂತಹ ಒಂದು ಮನುಷ್ಯತ್ವದ ಆಧಾರದಲ್ಲಿ ಒಗ್ಗೂಡುವಂತಹ ಸಂದರ್ಭದಲ್ಲೂ ತಾತ್ವಿಕವಾಗಿ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿವೆ, ಭಿನ್ನತೆ ಇದೆ. ಅದು ಯಾವ ಭಿನ್ನತೆ ಅಂತ ಕೇಳಿದರೆ ಧಾರ್ಮಿಕವಾದ ಆರಾಧನೆಗಳ ಭಿನ್ನತೆಯಾಗಿದೆ. ಆ ಭಿನ್ನತೆಯನ್ನು ಯಾವತ್ತೂ ಕೂಡ ಒಂದು ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ನಮ್ಮ ವೇದಿಕೆಗಳಲ್ಲಿ ಸ್ವಾಮೀಜಿಗಳು ಅಥವಾ ಕ್ರೈ ಫಾದರ್ಗಳಿದ್ದಾರೆ, ಇಸ್ಲಾಂ ಧರ್ಮದ ಮುಸ್ಲಿಂ ಗುರುಗಳಿದ್ದಾರೆ, ಅವರೆಲ್ಲರೂ ಕೂಡ ಇಲ್ಲಿ ಒಂದು ಸೇರ್ತಾರೆ. ಆದರೆ ಅದೇ ಸಂದರ್ಭದಲ್ಲಿ ನಮ್ಮ ಆರಾಧನಾಲಯಗಳನ್ನು ನೋಡುವಾಗ, ಹಿಂದೂ ಧರ್ಮದ ಆರಾಧನಾಲಯಗಳನ್ನು, ದೇವಸ್ಥಾನಗಳನ್ನು ನೋಡಿದರೆ ಅಲ್ಲಿ ಯಾವತ್ತೂ ಕೂಡ ಒಬ್ಬ ಉಸ್ತಾದರಿಗೆ, ಒಬ್ಬ ಗುರುಗಳಿಗೆ ಹೋಗಿ ಅವರ ಆರಾಧನೆಗೆ ನಾಯಕತ್ವವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ. ಕ್ರೈಸ್ತನ್ ಚರ್ಚ್ಗಳಲ್ಲಿ ಯಾವತ್ತೂ ಕೂಡ ಒಬ್ಬ ಹಿಂದೂ ಧರ್ಮದ ಪೂಜಾರಿಗೆ ಹೋಗಿ ಅಲ್ಲಿ ನಾಯಕತ್ವವನ್ನು ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ನಮ್ಮ ಮಸೀದಿಗಳಲ್ಲಿ ನಡೆಯುವ ಐದು ಹೊತ್ತಿನ ನಮಾಜುಗಳಿರಬಹುದು, ಜುಮಾ ನಮಾಜುಗಳಿರಬಹುದು, ಆ ನಮಾಜುಗಳಲ್ಲಿ ಕ್ರೈಸ್ತನ್ ಫಾದರಿಗೆ ಅಥವಾ ಹಿಂದೂ ಧರ್ಮದ ಪೂಜಾರಿಗಳಿಗೆ ಬಂದು ನಾಯಕತ್ವವನ್ನು ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ನಾವೆಲ್ಲರೂ ಕೂಡ ಆಂತರಿಕವಾಗಿ ತಾತ್ವಿಕವಾಗಿ ಭಿನ್ನವಾದ ಸಿದ್ಧಾಂತಗಳನ್ನು ಹೊಂದಿಕೊಂಡಿದ್ದೆವು. ಅದೇ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮನುಷ್ಯ ಅಥವಾ ಮಾನವೀಯತೆಯನ್ನು ಹೊಂದಿದವರಾಗಿ ಮನುಷ್ಯ ಮನುಷ್ಯತ್ವದ ಆಧಾರದ ಮೇಲೆ ನಾವೆಲ್ಲರೂ ಕೂಡ ಒಗ್ಗೂಡಬೇಕಾದವರಾಗಿದ್ದೇವೆ ಎಂಬುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಪ್ರೀತಿಯ ಸಹೋದರರೇ, ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಇಂತಹ ಮಾನವೀಯತೆಯ ಒಂದು ಧರ್ಮ ನಮ್ಮಲ್ಲಿ ಇಲ್ಲದೆ ಹೋದರೆ, ನಾವು ಯಾವತ್ತೂ ಕೂಡ ಮನುಷ್ಯತ್ವವನ್ನು ಕಾಣಿಸದೆ ಹೋದರೆ, ಮನುಷ್ಯ ಮನುಷ್ಯರನ್ನು ಕೊಲ್ಲುವಂತಹ ಕೆಲಸಕ್ಕೆ ಹೋದರೆ, ಜಾತಿ ಆಧಾರದ ಮೇಲೆ ನರಮೇಧಗಳನ್ನು ಮಾಡಲಿಕ್ಕೆ ನಾವು ಹೋದರೆ, ಲೂಟಿ ಮಾಡಲಿಕ್ಕೆ, ಅನ್ಯಾಯ ಮಾಡಲಿಕ್ಕೆ, ಅಕ್ರಮ ಮಾಡಲಿಕ್ಕೆ ಹೋಗಿ ನಾವು ಪ್ರಾರ್ಥನೆಗಳನ್ನು ಮಾಡಿ ಯಾವ ಪ್ರಯೋಜನ ಇದೆ? ಪ್ರೀತಿಯ ಸಹೋದರರೇ, ದೇವಸ್ಥಾನಕ್ಕೆ ಹೋಗುವಂತಹ ಹಿಂದೂಗಳು ಅಲ್ಲಿ ಊದುಬತ್ತಿಯನ್ನು ಹೊತ್ತಿಸುವಾಗ, ಅಲ್ಲಿ ಹುಂಡಿಗೆ ಕಾಣಿಕೆಯನ್ನು ಹಾಕುವಾಗ, ಅಲ್ಲಿನ ಕುಂಕುಮದಿಂದ ದೊಡ್ಡದಾದ ನಾಮಗಳನ್ನು ಹಾಕುವಾಗ ಅವರ ಮನಸ್ಸಿನಲ್ಲಿ ಮಾನವೀಯತೆ ಇಲ್ಲದೆ ಹೋದರೆ ಪ್ರೀತಿಯ ಸಹೋದರರೇ, ಯಾವ ಪ್ರಯೋಜನ ಇದೆ? ಕ್ರೈಸ್ತನ್ ಧರ್ಮದ ಅನುಯಾಯಿಗಳು ಆದಿತ್ಯವಾರದಂದು ತಮ್ಮ ಚರ್ಚ್ಗಳಿಗೆ ಹೋಗಿ ಕುರ್ಬಾನನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಅವರ ಮನಸ್ಸಿನಲ್ಲಿ ಮಾನವೀಯತೆ ಇಲ್ಲದೆ ಹೋದರೆ ಆ ಕುರ್ಬಾನಿಗೆ ಯಾವ ಅರ್ಥ ಇದೆ? ಐದು ಹೊತ್ತಿನ ನಮಾಜಿಗೆ ಮಸೀದಿಯಲ್ಲಿ ಭಾಗವಹಿಸುವವರು, ಜುಮಾ ನಮಾಜಿಗೆ ಭಾಗವಹಿಸುವವರು, ಪ್ರೀತಿಯ ಸಹೋದರರೇ, ತಲೆಗೆ ತೊಪ್ಪಿಯನ್ನು ಹಾಕುವವರು ಇನ್ನೊಬ್ಬ ಧರ್ಮದ ಅನುಯಾಯಿಯನ್ನು ಕಾಣುವಾಗ ಆತನಿಗೆ ಕೋಪ ಉಕ್ಕಿ ಬರುವುದಾದರೆ ಆತನ ನಮಾಜಿಗೆ ಯಾವ ಅರ್ಥವಿದೆ? ಆತನ ತಪ್ಪಿಗೆ ಯಾವ ಅರ್ಥ ಇದೆ? ಆದ್ದರಿಂದ ಪ್ರೀತಿಯ ಸಹೋದರರೇ, ತಾತ್ವಿಕವಾದಿ ತಾತ್ವಿಕವಾಗಿ ನಾವು ಮಾಡುವಂತಹ ಆರಾಧನೆಗಳು ಅದು ಅತ್ಯಂತ ಅರ್ಥಪೂರ್ಣ ಮತ್ತು ಆಧ್ಯಾತ್ಮಿಕತೆಯಿಂದ ಕೂಡಿದ್ದಾಗಿರಬೇಕಾದರೆ ನಾವೆಲ್ಲರೂ ಕೂಡ ಮೊದಲು ಮನುಷ್ಯರಾಗಬೇಕು.
ನಾನು ಹೇಳಬೇಕಂತೇಳಿ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮಾತ್ರ ನಾವು ಹೇಳ್ಬೋದು ಇಲ್ಲಿ. ಅಂದರೆ ನಾವು ಸೈನಿಕರು ಅಂತ ಹೇಳಿದರೆ ನಾವೊಂದು ಮಿನಿ ಕಾನ್ಸ್ಟಿಟ್ಯೂಷನ್ ಆಗಿ ಇರ್ತೇವೆ. ಅಲ್ಲಿ ಏನು ಗೊತ್ತಾ, ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ, ಜಾತಿ ಮತ ಇಂಥ ಭಾ ಭೇದ ಭಾವಗಳು ಏನೂ ಇರೋದಿಲ್ಲ ಅದರಲ್ಲಿ. ಅಲ್ಲಿ ಅಂತ ಹೇಳಿದರೆ ಒಂದು ಮಿನಿ ಇಂಡಿಯಾದಾಗೆ ಇರುತ್ತೆ. ಎಲ್ಲ ಕಾನ್ಸ್ಟಿಟ್ಯೂಷನನ್ನು ಸಂವಿಧಾನವನ್ನು ಫಾಲೋ ಮಾಡ್ತಾ ಅಲ್ಲಿ ಏನು ಮಾಡ್ತೇವೆ, ನಾವೊಂದು ಮಿನಿ ಇಂಡಿಯಾವನ್ನು ಕ್ರಿಯೇಟ್ ಮಾಡ್ತೇವೆ. ಒಂದು ನಮ್ಮಲ್ಲಿ ಕ್ಯಾಂಪಸ್ಸಲ್ಲಿ ಇದ್ದರೆ ನಾವೇನು ಮಾಡ್ತೇವೆ, ಅಲ್ಲಿ ಇವನು ಮುಸ್ಲಿಮು ಇವನು ಹಿಂದೂ ಹಾಗಿದ್ರೆ ಸಾಧ್ಯನೇ ಇಲ್ಲ. ಅಲ್ಲಿ ಎಲ್ಲ ಜಗಳ ಆಡ್ಬೋದು, ಕ್ಯಾಂಪಸ್ ಒಳಗೇನೆ ಜಗಳ ಆಡ್ಬೋದು. ಅಂಥ ಒಂದು ಭೇದ ಭಾವನೆ ಇಲ್ಲ. ಅಲ್ಲಿ ಜೈನನು ಇದ್ದಾನೆ, ಬುದ್ಧನು ಇದ್ದಾನೆ, ಕ್ರಿಶ್ಚಿಯನು ಇದ್ದಾನೆ, ಮುಸ್ಲಿಮನು ಇದ್ದಾನೆ, ಎಲ್ಲ ಇದ್ದಾನೆ. ಹಾಗೆ ಅಲ್ಲಿ ಎಲ್ರಿಗೂ ಕೂಡ ಅವಕಾಶ ಇದೆ.
ಇವತ್ತು ಉಡುಪಿಯಲ್ಲಿ ಬಹಳಷ್ಟು ಸೌಹಾರ್ದತೆಯಿಂದ ಶಾಂತಿಯಿಂದ ನಾವು ನಡೀತಕ್ಕಂಥ ವ್ಯವಸ್ಥೆಗಳಾಗಿದೆ. ನಮ್ಮ ದೇಶದ ನಮಗೆ ಇವತ್ತು ನಮ್ಮ ಸಂವಿಧಾನದಿಂದ ಏನನ್ನು ಕೊಟ್ಟಿದೆ, ನಮ್ಮ ವಿವಿಧತೆಯಲ್ಲಿ ಏಕತೆಯನ್ನು ನಾವು ಯಾವ ರೀತಿಯಲ್ಲಿ ಜನರಿಗೆ ತೋರಿಸ್ಕೊಡ್ಬೇಕಾಗಿದೆ, ಅದನ್ನು ಪ್ರತಿಯೊಬ್ಬ ಮನುಷ್ಯ ಈ ಒಂದು ಭಾರತದ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಅವನು ಸಿಕ್ಕೇ ಆಗಿರ್ಬೋದು, ಮುಸ್ಲಿಮನೇ ಆಗಿರ್ಬೋದು, ಕ್ರೈಸ್ತನೇ ಆಗಿರ್ಬೋದು, ಜೈನೇ ಆಗಿರ್ಬೋದು, ಸಿಕ್ಕನೇ ಆಗಿರ್ಬೋದು, ಅವ್ರು ಎಲ್ರಿಗೂ ಕೂಡ ಭಾರತದ ಈ ನೆಲದಲ್ಲಿ ಬದುಕತಕ್ಕಂಥ ಹಕ್ಕು ಇವತ್ತು ನಮಗೆ ಕೊಟ್ಟಿದೆ. ಆದರೆ ಅದು ಇವತ್ತು ಸಂವಿಧಾನ.
ಇದೊಂದು ಭಾಳ ಅವಶ್ಯಕವಾದ್ದು, ಇಂದಿನ ಈ ಒಂದು ಪರಿಸ್ಥಿತಿಯಲ್ಲಿ ಅನಿವಾರ್ಯವೂ ಹೌದು. ನಮ್ಮ ದೇಶ ಬೇರೆ ಬೇರೆ ಜಾತಿ, ಬೇರೆ ಬೇರೆ ಸಂಸ್ಕೃತಿ ಹೊಂದಿದಂಥ ಒಂದು ರಾಷ್ಟ್ರ. ಆದರೂ ನಾವು ವಿವಿಧತೆಯಲ್ಲನ್ನು ಏಕತೆಯನ್ನು ಕಂಡು ಎಲ್ಲರೂ ಶಾಂತಿ ಸುಖದಿಂದ ನೆಮ್ಮದಿಯಿಂದ ಬದುಕುವ ಭಾಳ ಅವಶ್ಯಕತೆ ಇದೆ. ಅದರಲ್ಲಿ ನಮ್ಮ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಹಿಂದಿನಿಂದಲೂ ಶಾಂತಿಯುತದ ಜಿಲ್ಲೆ, ಎಲ್ಲರೂ ಸೌಹಾರ್ದತ ಜೀವನವನ್ನು ಕಂಡುಕೊಂಡಂಥ ಒಂದು ನಮ್ಮ ಜಿಲ್ಲೆ. ಅದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಈ ತುಳುನಾಡು ಅನೇಕ ಪರಂಪರೆಯನ್ನು ಗಿಟ್ಟಿಸಿಕೊಂಡಂಥ ಒಂದು ನಮ್ಮ ಜಿಲ್ಲೆ.
ಈಗ ನಮ್ಮೊಟ್ಟಿಗೆ ಸೇರಿರುವಂಥ ಜನಗಳ ಮುಖಭಾವವನ್ನು ನೋಡಿದಾಗಲೇ ಗೊತ್ತಾಗಿದೆ, ಇದು ಬಹಳ ಅತ್ಯಗತ್ಯವಾಗಿತ್ತು. ನಾವು ಒಂದೊಂದು ದಾರಿಯಲ್ಲಿ ಕೈ ಕೈ ಹಿಡಿದು ನಡ್ಕೊಂಡು ಹೋಗೋ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ನಿಂತುಕೊಂಡು ನೋಡುವ ಆ ಜನಗಳ ಮುಖಭಾವವನ್ನು ನೋಡಿದಾಗ ಇದು ಬಹಳ ಅತ್ಯಗತ್ಯವಾಗಿತ್ತು. ಇದನ್ನು ನಡೆಸೋರು ಯಾರು ಎಂಬ ಒಂದು ಸಂಶಯವಿತ್ತು. ಈಗ ಅದಕ್ಕೆ ಸುನ್ನಿ ಯುವಜನ ಸಂಘ ಮುಂದೆ ನಿಂತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಜಾತಿ ಧರ್ಮದ ಭೇದ ನೀಗಲಿ, ಪ್ರೀತಿ ಇಲ್ಲದ ದೇಶವಾಗಲಿ.